ಅಸ್ಸಲಾಮು ಅಲೈಕುಂ ಪ್ರೀತಿಯ ವೀಕ್ಷಕರೇ, ಚುನಾವಣೆಯ ಸಂದರ್ಭದಲ್ಲಿ ವೋಟ್ ಹಾಕಿದ ನಂತರ ಮತದಾನ ಮಾಡಿದವರ ಬೆರಳಲ್ಲಿ ಶಾಯಿ ಹಾಕಲಾಗುತ್ತದೆ. ಅದು ನಮ್ಮ ಬೆರಳಲ್ಲಿ ಇದ್ದಾಗ ಅದರಿಂದ ವುಜು ಆಗುತ್ತದಾ, ಗುಸುಲ್ ಪೂರ್ತಿಯಾಗುತ್ತದಾ ಅಥವಾ ಇಲ್ಲ? ಬನ್ನಿ, ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಪ್ರೀತಿಯ ವೀಕ್ಷಕರೇ, ಪ್ರತಿಯೊಬ್ಬರೂ ವೋಟ್ ಮಾಡಿ, ವೋಟ್ ಮಾಡಲೇಬೇಕು, ಯಾರು ಮಿಸ್ ಮಾಡಿಕೊಳ್ಳಬಾರದು. ಏಕೆಂದರೆ ಮತದಾನ ನಮ್ಮ ಹಕ್ಕಾಗಿದೆ. ನಮ್ಮ ಒಂದು ಮತ ಬಹಳ ಅಮೂಲ್ಯವಾಗಿದೆ. ನಿಮ್ಮ ವೋಟ್, ನಿಮ್ಮ ಒಂದು ಮತ ಸೌಹಾರ್ದತೆಯನ್ನು ಕಾಪಾಡುವ, ಎಲ್ಲರನ್ನು ಸಮಾನವಾಗಿ ನೋಡುವ ಅರ್ಹತೆ ಹೊಂದಿರುವ ವ್ಯಕ್ತಿಗೆ ವೋಟ್ ಮಾಡಿ. ಆಮಿಷಗಳಿಗೆ ಬಲಿಯಾಗದೆ, ಪುಕ್ಕಟ್ಟೆ ಆಫರ್ಗಳಿಗೆ ಬಲಿಯಾಗದೆ, ದುಡ್ಡಿಗಾಗಿ ಸಾರಾಯಿಗಾಗಿ ನಿಮ್ಮ ಅಮೂಲ್ಯವಾದ ಮತವನ್ನು ಮಾರಾಟ ಮಾಡಬೇಡಿ. ತಪ್ಪದೇ ಮತದಾನ ಮಾಡಿ, ಬೇರೆಯವರಿಗೂ ಮತದಾನ ಮಾಡಿಸಿ. ಹೆಚ್ಚು ಮತದಾನ ಆಗುವ ಹಾಗೆ ನೋಡಿಕೊಳ್ಳಿ. ಪ್ರಜಾಪ್ರಭುತ್ವ ಉಳಿಯಲಿ, ನಮ್ಮ ದೇಶ ಗೆಲ್ಲಲಿ. ಪ್ರೀತಿಯ ಸಹೋದರರೇ, ಈಗ ನಾವು ವೋಟ್ ಮಾಡಲು ಹೋದಾಗ ವೋಟ್ ಹಾಕಿದ ನಂತರ ನಮ್ಮ ಎಡಗೈಯ ತೋರು ಬೆರಳಿನ ಮೇಲೆ ಒಂದು ಶಾಯಿಯನ್ನು ಹಾಕಲಾಗುತ್ತದೆ, ಒಂದು ಇಂಕನ್ನು ಹಚ್ಚಲಾಗುತ್ತದೆ. ನೀವು ವೋಟ್ ಮಾಡಿದ್ದೀರಾ ಎಂದು ಇದೊಂದು ಸಂಕೇತ. ಈಗ ಈ ಶಾಯಿ ಬೇಗನೆ ಹೋಗುವುದಿಲ್ಲ, ಬಹಳ ದಿನಗಳ ನಂತರ ಹೋಗುತ್ತದೆ. ಇಲ್ಲಿ ಪ್ರಶ್ನೆ ಏನೆಂದರೆ, ನಮ್ಮ ಬೆರಳಲ್ಲಿ ಆ ಶಾಯಿ ಇದೆ, ಈಗ ಇದರಿಂದ ಗುಸುಲ್ ಅಥವಾ ಉಜು ಆಗುತ್ತದಾ ಅಥವಾ ಇಲ್ಲ? ನೋಡಿ, ಗುಸುಲ್ ಆಗಲಿಲ್ಲ ಎಂದರೆ ನಮಾಜ್ ಆಗುವುದಿಲ್ಲ, ಉಜು ಮಾಡಿಲ್ಲ ಎಂದರೆ ನಮಾಜು ಆಗುವುದಿಲ್ಲ. ಆದ್ದರಿಂದ ಬನ್ನಿ, ಗುಸುಲ್ ಆಗುತ್ತಾ ಅಥವಾ ಉಜು ಆಗುತ್ತಾ ಅಥವಾ ಇಲ್ಲ ಎಂದು ತಿಳಿದುಕೊಳ್ಳೋಣ. ನೋಡಿ, ಒಲಮಾರವರ ಸಂಶೋಧನೆಯ ಪ್ರಕಾರ ನಮ್ಮ ಬೆರಳಿಗೆ ಹಾಕಿದ ಆ ಶಾಯಿ ಅಥವಾ ಇಂಕ್ ಆಗಲಿ, ಅದು ನೀರನ್ನು ತಡೆಯುವುದಿಲ್ಲ, ನೀರು ಚರ್ಮದವರೆಗೆ ತಲುಪುತ್ತದೆ. ಆ ಶಾಯಿಯಿಂದ ಚರ್ಮದ ಮೇಲೆ ಯಾವುದೇ ರೀತಿಯ ಪದರೆ ಬರುವುದಿಲ್ಲ, ಅದು ಪದರಿಯಾಗಿ ಹೆಪ್ಪುಗಟ್ಟುವುದಿಲ್ಲ, ಅದು ಕೇವಲ ಬಣ್ಣ ಮಾತ್ರ ಬಿಡುತ್ತದೆ. ಪ್ರೀತಿಯ ವೀಕ್ಷಕರೇ, ನೀವು ವೋಟ್ ಮಾಡಿದ್ದಲ್ಲಿ ನಿಮ್ಮ ಬೆರಳಲ್ಲಿ ಆ ಒಂದು ಶಾಯಿ ಇದ್ದರೆ ಮೊದಲು ಅದನ್ನು ನೀವು ದೂರ ಮಾಡಬೇಕು. ಅದು ದೂರವಾಗಿಲ್ಲ ಎಂದರೆ ನಿಮ್ಮ ಗುಸುಲು ಆಗುತ್ತದೆ, ವಜುವು ಪೂರ್ತಿಯಾಗುತ್ತದೆ. ಅದಾದ ನಂತರ ನಾವು ನಮಾಜು ಸಹ ಮಾಡಬಹುದು. ಕೆಲವರು ಆ ಶಾಯಿ ಇದೆ, ನಮ್ಮ ವಜು ಆಗುವುದಿಲ್ಲ, ನಮ್ಮ ಗುಸುಲಾಗುವುದಿಲ್ಲ ಎಂದು ನಮಾಜನ್ನು ಬಿಟ್ಟು ಬಿಡುತ್ತಾರೆ. ಈ ತಪ್ಪನ್ನು ನೀವು ಮಾಡಬೇಡಿ. ಇನ್ನು ಕೆಲವರು ಆ ಶಾಯಿ ನಮ್ಮ ಕೈಯಲ್ಲಿ ಬಂದಾಗ ನಮ್ಮ ವಜು ಆಗುವುದಿಲ್ಲ, ಗುಸುಲಾಗುವುದಿಲ್ಲ, ನಮಾಜ್ ಆಗುವುದಿಲ್ಲ ಎಂದು ವೋಟ್ ಹಾಕುವುದನ್ನು ಬಿಟ್ಟು ಬಿಡುತ್ತಾರೆ. ಈ ರೀತಿಯೂ ಸಹ ಮಾಡಬಾರದು. ಖಂಡಿತ ವೋಟನ್ನು ಮಾಡಬೇಕು, ಇದು ನಮ್ಮ ಹಕ್ಕಾಗಿದೆ. ಕೊನೆಯಲ್ಲಿ ಅದೇ ಮಾತು ನಾನು ಹೇಳಲಿಕ್ಕೆ ಬಯಸುತ್ತೇನೆ, ಪ್ರಜಾಪ್ರಭುತ್ವ ಉಳಿಯಲಿ, ನಮ್ಮ ದೇಶ ಗೆಲ್ಲಲಿ.